ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ತ್ರಿಪುರಾಂತಕ. ಮನುಷ್ಯ ಪ್ರತಿನಿತ್ಯ ನಿದ್ರೆಯಿಂದ ಎಚ್ಚರಗೊಳ್ಳುವಂತೆ ಭ್ರಮೆಯಿಂದಲೂ ಎಚ್ಚರಗೊಳ್ಳುವ ಅಗತ್ಯ ಇದೆ. ಅನೇಕರಿಗೆ ಅನೇಕ ರೀತಿಯ ಭ್ರಮೆಗಳು ಇರುತ್ತವೆ. ಹೆತ್ತವರಿಗೆ ತಮ್ಮ ಮಕ್ಕಳು ಮುಂದೆ ತಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಅಂತಹ ಭ್ರಮೆ, ಪ್ರೇಮಿಗಳಿಗೆ ತನ್ನ ಸಂಗಾತಿ ಪ್ರಪಂಚದಲ್ಲಿ ಬೇರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ ಅನ್ನುವಂತಹ ಭ್ರಮೆ, ಸಿನಿಮಾ ನಟರಿಗೆ, ರಾಜಕೀಯ ಧುರೀಣರಿಗೆ ತಮ್ಮ ಅಭಿಮಾನಿಗಳು ಎಂದಿಗೂ ತಮ್ಮನ್ನ ಕೈ ಬಿಡೋದಿಲ್ಲ ಅಂತಹ ಭ್ರಮೆ. ಈ ತರದ ಭ್ರಮೆಗಳು ಮನುಷ್ಯನನ್ನ ಒಂದು ವಿಚಿತ್ರ ಲೋಕದಲ್ಲಿ ವಿಹರಿಸುವಂತೆ ಮಾಡಿಬಿಡುತ್ತೆ. ಈ ಭ್ರಮೆ ಅನ್ನೋದು ಒಂದು ಅಮಲ ಸ್ಥಿತಿಯನ್ನ ನಿರ್ಮಾಣ ಮಾಡುತ್ತೆ. ವಾಸ್ತವದಿಂದ ಸದಾ ದೂರ ಇರಿಸುವಂತಹ ಪ್ರಯತ್ನವನ್ನ ಮಾಡುತ್ತೆ. ಅನೇಕ ಬಾರಿ ಹಿತೈಷಿಗಳು ಹಿತನುಡಿಯನ್ನ ಹೇಳ್ತಾ ವಾಸ್ತವದ ಅರಿವನ್ನ ಮೂಡಿಸ್ತಾ ಇರ್ತಾರೆ. ಆದ್ರೆ ವಾಸ್ತವವನ್ನ ಅರಗಿಸಿಕೊಳ್ಳುವಂತಹ ಶಕ್ತಿ ಇಲ್ಲದೆ ಅವರನ್ನ ಶತ್ರುಗಳಂತೆ ಕಾಣುವಂತವರು ಅನೇಕರಿದ್ದಾರೆ. ವಿನಾಕಾರಣ ಹೊಗಳುವ ಅಭಿಮಾನಿಗಳನ್ನ ಮಿತ್ರರಂತೆ ಕಾಣುವವರು ಸಹ ಇದ್ದಾರೆ. ಹಾಗಾಗಿ ಯಾವುದೇ ಹೊಗಳಿಕೆಗೆ ಉಬ್ಬಿ ಹೋಗದೆ ವಾಸ್ತವದ ನೆಲಗಟ್ಟಿನಲ್ಲಿ ಚಿಂತನೆ ನಡೆಸಬೇಕಾಗಿರೋದು ನಮ್ಮ ಧರ್ಮ ಆಗಬೇಕು. ಭ್ರಮಾಲೋಕದಲ್ಲಿ ವಿಹರಿಸುವುದಕ್ಕಿಂತ ವಾಸ್ತವದ ಬದುಕಿನಲ್ಲಿ ನಡೆಯೋದು ಜಾಣತನ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.